ಸರ್ ನಮಸ್ಕಾರ, ಅದನ್ನು ಸ್ಪೀಕರ್ ಕಳಿಸಿದ್ರಲ್ಲ, ಸೇಲಿಗಿದೆಯಾ?
ಹಾಂ ಸರ್, ಹೌದು.
ಎಷ್ಟು ದಿನ ಆಯ್ತು ನೀವು ತೊಗೊಂಡೋದು?
4 ತಿಂಗಳಾಯ್ತು ಸರ್.
ಅದು ಬಿಲ್ಲು ಬಾಕ್ಸು ವ್ಯಾರಂಟಿಯಲ್ಲಿ ಇದೆಯಾ?
ಅದು ಸ್ಪೀಕರ್ಗೆಲ್ಲ ಬಿಲ್ ಬಾಕ್ಸ್ ಇರಲ್ಲ ಸರ್, ನಾವೇ ವಾರಂಟಿ. 6 ತಿಂಗಳು ಏನಾದರೂ ಮಾಡಿಸ್ಕೊಡ್ತೀವಿ ಸರ್.
ಅದು ವ್ಯಾರಂಟಿ ಸ್ಲಿಪ್ ಏನಾದ್ರು ಕೊಟ್ಟಿದ್ದಾರಾ?
ಅವು ಸ್ಪೀಕರ್ಗೆಲ್ಲ ಏನು ಇರಲ್ಲ ಸರ್ ಅದು.
ಸ್ಲಿಪ್ ಏನು ಕೊಟ್ಟಿಲ್ವಾ?
ಸ್ಲಿಪ್ ಗಿಪ್ ಏನು ಇಲ್ಲ ರೀ, ನಾವು ಏನಾದ್ರೂ ನಾವು ಜವಾಬ್ದಾರಿ.
ಅದು ನಿಮ್ಮಿಂದ ತೊಗೊಂಡೋದ್ರೆ ಏನಾದ್ರು ಪ್ರಾಬ್ಲಮ್ ನೀವು ಜವಾಬ್ದಾರ ಅದಕ್ಕೆ?
ಹಾಂ ಸರ್, ಓಕೆ, 6 ತಿಂಗಳು ಸರ್.
ಏನಕ್ಕೆ ನೀವು ತೊಗೊಂಡಿದ್ದು?
ಟ್ಯಾಕ್ಟ್ರಿಗೆ ಸರ್ ಅದು.
ಟ್ಯಾಕ್ರಿ ಬಿಟ್ಟರೆ ಬೇರೆ ಯಾವ್ದಕ್ಕಾರ ಬರುತ್ತೋ ಅದಕ್ಕೆ ಮಾತ್ರ ನೀವು ಯೂಸ್ ಮಾಡಬೇಕಾ?
ಇಲ್ಲ ಸರ್, ಟ್ಯಾಕ್ಟ್ರಿಗೆ ಮಾತ್ರ ಯೂಸ್ ಮಾಡೋದು.
ಹಾಂ ಹಾಂ, ಅದ್ರ ಜೊತೆ ಏನೇನು ಕೊಡ್ತಿದಾರೆ ಸ್ಪೀಕರ್ ಜೊತೆ?
ಇಲ್ಲ ಸರ್, ಅದು ಎಲ್ಲ ಸಟಸ್ 15 ವಾರ್ಡ್, 12 ವಾರ್ಡ್ ಸ್ಪೀಕರ್, ಒಂದು ಆಂಪ್ಲಿಫೈರ್ ಇದೆ ಸರ್.
ಹ್ಞೂ. ಹಾಂ.
ಬಟನ್ ಬಾಕ್ಸ್ ಕಿಟ್ ಇದೆ.
ಹೌದಾ?
ಹಾಂ ಸರ್.
ಏನು ಕಂಡೀಷನ್ ಏನು ಚೆನ್ನಾಗಿದೆ, ಏನು ತೊಂದರೆ ಆಗಿಲ್ಲಲ್ಲ?
ಏನೇನಿಲ್ಲ ಸರ್, ಚೆಕ್ ಮಾಡ್ಕೊಂಡು ಒಯ್ಬೋದು.
ಎಲ್ಲಿ ಲೊಕೇಶನು?
Haveri ಹತ್ರ ಸರ್.
ಏನು ಹೇಳಿ ರೇಟ್ ಹೇಳ್ತೀರ ಅದಕ್ಕೆ?
ನಾವು ತಂದಾಗ 23 ಇತ್ತು ಸರ್.
ಹಾಂ, ಇವಾಗ?
ನೀವು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಎಷ್ಟಾಗುತ್ತೆ ಫೈನಲ್ ಅಂದರೆ?
ಒಂದು 500 ಸಾವಿರಕ್ಕೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆ ಬಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.